ಕಾರ್ಮಿಕರ ನೆರವಿಗೆ ಜಿಲ್ಲಾಧಿಕಾರಿ ಹಾಗೂ ಸರ್ಕಾರದ ಮುಖ್ಯಮಂತ್ರಿಗಳ ಗಮನಕ್ಕೆ ತಾಲ್ಲೂಕು ತಹಶೀಲ್ದಾರ್ ಮುಖೇನ ಮುಖ್ಯಮಂತ್ರಿಗಳ ಗಮನಕ್ಕೆ ತರಲು ಮನವಿ ಪತ್ರ.
ಹಾಗಾಗಿ ಮುಚ್ಚುತ್ತಾ ಇದ್ದೇವೆ ಅಂತೇಳಿ ಜಿಲ್ಲಾಡಳಿತಕ್ಕೆ ತಪ್ಪು ಮಾಹಿತಿಯನ್ನು ನೀಡುತ್ತಿದ್ದು, ಈ ಒಂದು ಸಂದರ್ಭದಲ್ಲಿ ಸಿಪಿಎಂ ಪಕ್ಷ ಇಡೀ ಜಿಲ್ಲೆಯಾದ್ಯಂತ ಆ ಮಾಲೂರಿನ ಕೈಗಾರಿಕಾ ಪ್ರದೇಶದಲ್ಲಿ ಏನು ಕಾರ್ಮಿಕರ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ 10-12 ದಿನಗಳಿಂದ, ಅವರಿಗೆ ಬೆಂಬಲವಾಗಿ ಸಿಪಿಎಂ ಪಕ್ಷ ಆರು ತಾಲೂಕು ಕೇಂದ್ರಗಳಲ್ಲೂ ಕೂಡ ಈ ಕೂಡಲೇ ಜಿಲ್ಲಾಡಳಿತ ಮಧ್ಯಪ್ರವೇಶ ಮಾಡಿ ಕಾರ್ಮಿಕರ ಪರವಾಗಿ ಕಾನೂನನ್ನು ರಚನೆ ಮಾಡೋದ್ರ ಮುಖಾಂತರ ಆ ಕೈಗಾರಿಕೆಯನ್ನ ಪುನರ್ ಸ್ಥಾಪನೆ ಮಾಡಬೇಕು, ಆ ಕಾರ್ಮಿಕರಿಗೆ ಕೆಲಸವನ್ನ ನೀಡಬೇಕು ಅಂತೇಳಿ, ಅವರಿಗೆ ಪರ್ಮನೆಂಟ್ ಆದೇಶವನ್ನ ನೀಡಬೇಕು ಅಂತೇಳಿ ಇವತ್ತು ಸಿಪಿಎಂ ಪಕ್ಷ ಒತ್ತಾಯ ಮಾಡ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಸಿಪಿಎಂ ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ಬಿ.ಆರ್. ಸೂರ್ಯನಾರಾಯಣರವರು ಈ ಹೋರಾಟವನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತೇಳಿ ವಿನಂತಿ ಮಾಡ್ತಾ ಇದ್ದೀವಿ ಬಂಧುಗಳೇ.
ನಾವು ಈಗಾಗಲೇ ಕೋಲಾರ ಜಿಲ್ಲೆಯಲ್ಲಿ ಕೈಗಾರಿಕೆಗಳು ಬರಬೇಕು ಬರಬೇಕು ಅಂತೇಳಿ ತುಂಬಾ ಜನ ನಮ್ಮ ಜನ ಮಾತಾಡ್ತಾರೆ. ಯಾಕಂತಂದ್ರೆ ಒಂದು ಕಾಲಕ್ಕೆ ಕೃಷಿ ಪ್ರಧಾನವಾಗಿದ್ದಂತ ಕೋಲಾರ ಜಿಲ್ಲೆ ತದನಂತರದಲ್ಲಿ ಕೃಷಿ ಲಾಭದಾಯಕವಲ್ಲ ಅಂತಕ್ಕಂಥ ರೀತಿಯಲ್ಲಿ ಇವತ್ತು ರೈತರು ಕೃಷಿಯನ್ನ ಒಂದು ರೀತಿಯಲ್ಲಿ ಕೈ ಬಿಡ್ತಾ ಬಂದಂತ ಸಂದರ್ಭದಲ್ಲಿ ಕೈಗಾರಿಕೆಗಳು ಬರಲಿ, ನಮ್ಮ ಮಕ್ಕಳಿಗೆ ಉದ್ಯೋಗ ಸಿಗುತ್ತೆ ಅಂತ ಹೇಳಿ ಸಾಕಷ್ಟು ಜನ ರೈತರು ಆ ರೀತಿಯಲ್ಲಿ ಆಲೋಚನೆ ಮಾಡ್ತಾ ಇದ್ದಾರೆ. ಇವತ್ತು ಏನು ಅಟ್ಯಾಚ್ಮೆಂಟ್ ಪ್ರೈವೇಟ್ ಲಿಮಿಟೆಡ್ ಅಂತಕ್ಕಂಥ ಒಂದು ಸಂಸ್ಥೆ 2006ರಲ್ಲಿ ಪ್ರಾರಂಭ ಆಗುತ್ತೆ. 2006ರಿಂದ ಪ್ರಾರಂಭವಾಗಿ 2025 ಮೊನ್ನೆ ತಿಂಗಳು 21ನೇ ತಾರೀಕು, ಈ ತಿಂಗಳು 21ನೇ ತಾರೀಕು ತನಕ, ಆಗಸ್ಟ್ 21ರ ತನಕ ಕೆಲಸ ನಡೆಯುತ್ತೆ ಅಲ್ಲಿ. ಆಗಸ್ಟ್ 21ನೇ ತಾರೀಕಿಂದ ಆ ಫ್ಯಾಕ್ಟರಿಯನ್ನ ಕ್ಲೋಸ್ ಮಾಡಿದ್ದಾರೆ. ಕಾರ್ಮಿಕರು ನಮಗೆ 40 ವರ್ಷಗಳಿಂದ, 40-50 ವರ್ಷ ವಯಸ್ಸಾಗಿದೆ, ನಾವು 2006ರಿಂದ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ, ನಾವು ಕಾಯಂ ನೌಕರ ಕೆಲಸ ಮಾಡಿದ್ದೀವಿ. ನಮ್ಗೆ ಇವತ್ತು ದಿಢೀರ್ನೆ ಇವತ್ತು ನೀವು ಕಾರ್ಖಾನೆಯನ್ನ ಮುಚ್ಚಿ ನಮ್ಮನ್ನ ಬೀದಿ ಕಳಿದ್ರೆ ಮುಂದಿನ ನಮ್ಮ ಬದುಕೆ ಹೇಗೆ ಅಂತಕ್ಕಂಥ ರೀತಿಯಲ್ಲಿ ಕಾನೂನಿನ ಹೋರಾಟಕ್ಕಾಗಿ ಇವತ್ತು ಅಲ್ಲಿ ಅನಿರ್ದಿಷ್ಟ ಹೋರಾಟವನ್ನ ಆ ಕೈಗಾರಿಕೆಯ ಮುಂದೆ ಇವತ್ತು ಮುನ್ನಡೆಸ್ತಾ ಇದ್ದಾರೆ. ಕೋಲಾರ ಜಿಲ್ಲಾ ಸಮಿತಿ ಕೋಲಾರ ಜಿಲ್ಲೆಯಾದ್ಯಂತ ಇವತ್ತು ಆರು ತಾಲೂಕು ಕೇಂದ್ರಗಳಲ್ಲಿ ಮಾಲೂರಿನಲ್ಲಿರ್ತಕ್ಕಂಥ ಕೈಗಾರಿಕಾ ಪ್ರದೇಶದಲ್ಲಿ 2006ರಲ್ಲಿ ಪ್ರಾರಂಭಗೊಂಡಂತಹ ವೆರ್ಕಾ ಅವಕಾಶವನ್ನು ಕಲ್ಪಿಸಿಕೊಟ್ಟಂತ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ ಹೇಳ್ತಾ ನನ್ನ ಮಾತನ್ನು ನಾನು ಮುಗಿಸ್ತಾ ಇದ್ದೀನಿ.
ಸಿಪಿಎಂ ಜಿಂದಾಬಾದ್.
ಸಿಪಿಐಎಂ ಜಿಂದಾಬಾದ್. ವೆರ್ಕಾ ಕಂಪನಿಯ ಕಾರ್ಮಿಕ ವಿರೋಧಿ ನೀತಿಗಳಿಗೆ ಹೇಳಿ ಧಿಕ್ಕಾರ. ಮಾಲೂರಿನಲ್ಲಿರ್ತಕ್ಕಂಥ ವೆರ್ಕಾ ಕಂಪನಿಯ ಕಾರ್ಮಿಕ ವಿರೋಧಿ ನೀತಿಗೆ ಹೇಳಿ ಧಿಕ್ಕಾರ. ಕಾರ್ಮಿಕರನ್ನ ರಕ್ಷಣೆ ಮಾಡಲು ಜಿಲ್ಲಾಧಿಕಾರಿಗಳ ಮಧ್ಯಪ್ರವೇಶ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಪುನಃ ಕಾರ್ಮಿಕರನ್ನ ಕೆಲಸಕ್ಕೆ ತೆಗೆದುಕೊಳ್ಳಬೇಕು.
ತೆಗೆದುಕೊಳ್ಳಬೇಕು, ತೆಗೆದುಕೊಳ್ಳಬೇಕು.
ಸಿಪಿಐಎಂ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಸಿಪಿಐಎಂ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್. ಕೈಗಾರಿಕೆಗಳಿಗೆ, ಹೊಸ ಕೈಗಾರಿಕೆಗಳಿಗೆ ಗುತ್ತಿಗೆ ಕಾರ್ಮಿಕರನ್ನ ನೇಮಕ ಮಾಡಿಕೊಳ್ಳುತ್ತೆ. ಇಲ್ಲಿ ಕಾಯಂ ಆಗಿದ್ದಂತ 2006ರಿಂದ ನೇಮಕಗೊಂಡಂತವರು ಇಲ್ಲಿ ತನಕ ಕೆಲಸ ಮಾಡ್ತಾ ಇದ್ರು. ಈಗ ದಿಢೀರ್ನೆ ಏನಿವತ್ತು ಕೇಂದ್ರ ಸರ್ಕಾರದ ಕೈಗಾರಿಕಾ ನೀತಿಗಳು ಅಥವಾ ಧೋರಣೆಗಳ ಭಾಗವಾಗಿ ಇವತ್ತು ಕಾರ್ಮಿಕರಿಗೆ ಅನ್ಯಾಯ ಮಾಡುವಂತ ರೀತಿಯಲ್ಲಿ ಯಾರು ಇವತ್ತು ಮಾಲೀಕರಿದ್ದಾರೋ ಅವರನ್ನು ರಕ್ಷಣೆ ಮಾಡುವಂತ ಕಾಯ್ದೆಗಳು, ಕಾನೂನುಗಳು ಬಂದಿರೋದ್ರಿಂದ ಅದನ್ನ ಬಳಸ್ಕೊಂಡಿರ್ತಕ್ಕಂಥ ಮಾಲೀಕ ನಷ್ಟದಲ್ಲಿದೆ ಕೈಗಾರಿಕೆ ಅಂತೇಳಿ ಇಡೀ ಜಗತ್ತಿಗೆ 85 ದೇಶಗಳಿಗೆ ರಫ್ತು ಮಾಡುವಂತ ಮತ್ತು ಲಾಭದಾಯಕವಾಗಿ ಗಳಿಸಿ ಅವಾರ್ಡ್ ಪಡ್ಕೊಂಡಿರ್ತಕ್ಕಂಥ ಮತ್ತು ಲಾಭದಿಂದ ಎರಡು ಕೈಗಾರಿಕೆಗಳನ್ನ ಇವತ್ತು ಮತ್ತೆ ವಿಸ್ತರಣೆ ಮಾಡಿರ್ತಕ್ಕಂಥ ಕಂಪನಿ ನಷ್ಟದಲ್ಲಿದೆ ಅಂತ ಹೇಳಿ ಸುಳ್ಳು ದಾಖಲೆಗಳನ್ನ ಹೇಳಿ ಸರ್ಕಾರಕ್ಕೆ ಇವತ್ತು ಕಾರ್ಮಿಕರನ್ನ ಇವತ್ತು ಮನೆ ಕಳಿಸಿದ್ದಾರೆ. ಇವತ್ತಿನ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ಎರಡೂ ಸರ್ಕಾರಗಳ ಇವತ್ತು ಏನು ಕಾರ್ಮಿಕ ವಿರೋಧಿ ನೀತಿಗಳು ಅಥವಾ ಇವತ್ತು ಕಾರ್ಪೊರೇಟ್ ಪರವಾಗಿರ್ತಕ್ಕಂಥ ಧೋರಣೆಗಳು, ಅವರನ್ನ ರಕ್ಷಣೆ ಮಾಡುವಂತ ಧೋರಣೆಗಳು ಅವರನ್ನ ಇನ್ನಷ್ಟು ಶ್ರೀಮಂತರನ್ನಾಗಿ ಮಾಡುತ್ತೆ. ಶೋಷಣೆ ಮಾಡ್ತಾರೆ, ಕಾರ್ಮಿಕರಿಂದ ಹೆಚ್ಚು ಶ್ರಮವನ್ನ ಹಾಕಿ ದುಡಿಸ್ಕೊಳ್ತಾರೆ, ಲಾಭ ಮಾಡ್ಕೊಳ್ತಾರೆ, ಇನ್ನಷ್ಟು ಕಾರ್ಖಾನೆಗಳನ್ನು ಮಾಡ್ತಾರೆ. ಆದ್ರೆ ನಮ್ಮ ಕಾರ್ಖಾನೆ ನಷ್ಟ ಆಗಿದೆ ಅಂತಕ್ಕಂಥ ಸುಳ್ಳು ಹೇಳಿಕೆಗಳನ್ನ ನೀಡಿ ಇವತ್ತು ಅದೇ ಕಾರ್ಮಿಕರನ್ನ ಬೀದಿ ಕಳಿಸ್ತಾರೆ. ಬೀದಿ ಕಳಿಸಿದಾಗ ಅವರು ವಾಪಸ್ ಬಂದು ವ್ಯವಸಾಯ ಮಾಡ್ಲಿಕ್ಕೆ ಭೂಮಿ ಇರೋದಿಲ್ಲ, ಅಥವಾ ಇನ್ನೊಂದು ಕಾರ್ಖಾನೆಗೆ ಹೋದ್ರೆ ಅವ್ರಿಗೆ ವಯಸ್ಸಾಗಿರ್ತಾರೆ. ಈ ಎಲ್ಲ ಲೋಪಗಳನ್ನು ಕೂಡ ಇವತ್ತು ನಾವು ಅರ್ಥ ಮಾಡಿಕೊಂಡು ಮುಂದೆ ಒಂದು ರೀತಿಯಾದಂತಹ ನಾವು ಎಚ್ಚರಿಕೆ ಹೆಜ್ಜೆಯನ್ನ ಇವತ್ತು ರೈತರು ಕೂಡ, ಸಾರ್ವಜನಿಕರು ಕೂಡ ಇಡಬೇಕಾಗುತ್ತೆ ನಮ್ಮ ಜಿಲ್ಲೆಯಲ್ಲಿ ಅಂತಕ್ಕಂಥದ್ದನ್ನ ಇವತ್ತು ನಾವು ಹೇಳ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಸಿಪಿಎಂ ಪಕ್ಷದ ತಾಲೂಕು ಸಮಿತಿಗೆ ಧನ್ಯವಾದಗಳನ್ನು ಹೇಳ್ತಾ, ಹಾಗೆಯೇ ಇಲ್ಲಿ ಬಂದಿರತಕ್ಕಂತ ಮಾಧ್ಯಮದ ಗೆಳೆಯರು, ಸಾರ್ವಜನಿಕರು ಮತ್ತು
ಬೆಂಗಳೂರು ಮನವಿ ಪತ್ರ ಮುಖಾಂತರ ಮಾನ್ಯ ತಹಸೀಲ್ದಾರ್ ಅವರು, ಶ್ರೀನಿವಾಸಪುರ ತಾಲೂಕು. ಮಾನ್ಯರೇ, ಕಳೆದ 10-12 ದಿನಗಳಿಂದ ಅನಿರ್ದಿಷ್ಟಾವಧಿ ಸರದಿ ಉಪವಾಸ ಸತ್ಯಾಗ್ರಹ ನಡೆಸುತ್ತಿರುವ ಮಾಲೂರು ವೆರ್ಗಾ ಅಟ್ಯಾಚ್ಮೆಂಟ್ ಕಾರ್ಮಿಕರ ಸಮಸ್ಯೆಯನ್ನು ಬಗೆಹರಿಸಲು ಆಗ್ರಹ. ಮಾಲೂರು ಕೈಗಾರಿಕಾ ಪ್ರದೇಶದಲ್ಲಿರುವ ವೆರ್ಗಾ ಅಟ್ಯಾಚ್ಮೆಂಟ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯು ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿ ನಷ್ಟ ಎಂದು ತೋರಿಸಿ ಅಕ್ರಮವಾಗಿ ಮುಚ್ಚಿರುವುದನ್ನು ವಿರೋಧಿಸಿ ಕೈಗಾರಿಕೆಯನ್ನು ಮತ್ತೆ ಆರಂಭಿಸಬೇಕೆಂದು ಒತ್ತಾಯಿಸಿ ಈ ಕಾರ್ಖಾನೆಯಲ್ಲಿ ಕೆಲಸ ಮಾಡುತ್ತಿದ್ದ 81 ಕಾಯಂ ನೌಕರರು ಕಳೆದ 10 ದಿನಗಳಿಂದ ನಿರಂತರ ಪ್ರತಿಭಟನೆ ನಡೆಸುತ್ತಿದ್ದು, ಸರ್ಕಾರವು ಕೂಡಲೇ ಮಧ್ಯಪ್ರವೇಶಿಸಿ ಸಮಸ್ಯೆಯನ್ನು ಇತ್ಯರ್ಥ ಮಾಡಬೇಕೆಂದು ಸಿಪಿಎಂ ಪಕ್ಷವು ಒತ್ತಾಯಿಸುತ್ತಿದೆ.
ಸರಿಯಲ್ಲ. ಕಳೆದ 10 ದಿನಗಳಿಂದ ಸರದಿ ಉಪವಾಸ ಸತ್ಯಾಗ್ರಹವನ್ನು ಅಲ್ಲಿನ ಕಾರ್ಮಿಕರು ನಡೆಸುತ್ತಿದ್ದರು. ಜಿಲ್ಲಾಡಳಿತ ಮತ್ತು ಜಿಲ್ಲೆಯ ಜನಪ್ರತಿನಿಧಿಗಳು ಈ ಸಮಸ್ಯೆಯನ್ನು ಬಗೆಹರಿಸಲು ಪ್ರಯತ್ನ ನಡೆಸದೇ ಇರುವುದು ಸರಿಯಲ್ಲ. ಮತ್ತು ತಕ್ಷಣ ಮಧ್ಯಪ್ರವೇಶ ಮಾಡಿ ಸಮಸ್ಯೆಯನ್ನು ಇತ್ಯರ್ಥ ಮಾಡಬೇಕೆಂದು ಆಗ್ರಹಿಸುತ್ತಿದ್ದೇವೆ.
ಸುಮಾರು 200ರಿಂದ 800 ರೀತಿಯ ಸಾಮಗ್ರಿಗಳು ಆ ಒಂದು ಕಂಪನಿಯಲ್ಲಿ ತಯಾರಾಗುತ್ತೆ. ಬಂಧುಗಳೇ, 2018ರಲ್ಲಿ ಆ ಕಂಪನಿ ಲಾಭದಾಯಕವಾಗಿ ನಡೆದಿದೆ ಮತ್ತು ಅದಕ್ಕೆ ಒಂದು ರೀತಿಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಒಂದು ಹೆಗ್ಗಳಿಕೆಯನ್ನು ಮಾಡಿದ ಕಂಪನಿ, ಲಾಭದಾಯಕವಾಗಿ ನಡೆದಿರ್ತಕ್ಕಂಥ ಕಂಪನಿ ಮತ್ತು ಹೆಚ್ಚು ದೇಶಗಳಿಗೆ ಆ ರಫ್ತು ಮಾಡಿರ್ತಕ್ಕಂಥ ಒಂದು ಇದಾಗಿ ಅದಕ್ಕೆ ಅವಾರ್ಡ್ ಕೊಡ್ತಾರೆ ಕಂಪನಿಗೆ. ಅಂತ ಒಂದು ಕಂಪನಿ ಲಾಭದಿಂದ 200 ಚಿಲ್ಲರೆ ಜನ ಕೆಲಸ ಮಾಡ್ತಾ ಇದ್ದಂತ ಕಾಯಂ ನೌಕರಾಗಿದ್ದಂತಹ ಆ ಕಂಪನಿ ಲಾಭ ಯಾವಾಗ ಗಳಿಸುತ್ತೋ ಆ ಲಾಭದಲ್ಲಿ ಬಂದಿದ್ದಂತ ಹಣದಲ್ಲಿ ಅದೇ ಮತ್ತೆ ಮಾಲೂರಿನ ಕೈಗಾರಿಕಾ ಪ್ರದೇಶದಲ್ಲಿ ವರ್ಗ 2 ಮತ್ತು ವರ್ಗ 3 ಅಂತೇಳಿ ಎರಡು ಮತ್ತೆ ಕೈಗಾರಿಕೆಗಳನ್ನ ವಿಸ್ತರಣೆ ಮಾಡುತ್ತೆ. ಒಂದಿದ್ದನ್ನ ಮೂರಕ್ಕೆ ವಿಸ್ತರಣೆ ಮಾಡುತ್ತೆ.